ಮಹಿಳಾ ಕ್ರಿಕೆಟ್ ಆಟಗಾರ್ತಿ ಸ್ಮೃತಿ ಮಂಧಾನ ಮದುವೆ ರದ್ದು, ಮದುವೆ ಕ್ಯಾನ್ಸಲ್. ಕೊನೆಗೂ ಮೌನ ಮುರಿದ ಸ್ಮೃತಿ ಮಂಧಾನ. ಮಹಿಳಾ ಕ್ರಿಕೆಟ್ ಆಟಗಾರ್ತಿ ಸ್ಮೃತಿ ಮಂಧಾನ ಮದುವೆ ರದ್ದಾಗಿದೆ, ಮದುವೆ ಕ್ಯಾನ್ಸಲ್ ಆಗಿದೆ. ಕೊನೆಗೂ ಮೌನ ಮುರಿದ ಸ್ಮೃತಿ ಮಂಧಾನ ಮದುವೆ ಕ್ಯಾನ್ಸಲ್ ಬಗ್ಗೆ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಸಂಗೀತ ನಿರ್ದೇಶಕ palash mucchal ಜೊತೆ ಬಗ್ಗೆ ಘೋಷಣೆಯನ್ನ ಮಾಡಿದ್ದಾರೆ mandhana. palash mucchal affair ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇತ್ತು. ಅರಿಶಿನ ಕಾರ್ಯಕ್ರಮ ಇತ್ತು, ಮೆಹಂದಿ ಸಂಗೀತ ಕಾರ್ಯಕ್ರಮ ಸಹ ಮದುವೆ ಹಿಂದಿನ ಬಳ ಜನರಿಗೆ ತಿಳಿಸಬೇಕು ಅಂತ ಹೇಳಿ, ನಂತರ ಮುಂದಿನ ದಿನಗಳಲ್ಲಿ ಮದುವೆ ಆಗಬಹುದು, ತಂದೆಗೆ ಅನಾರೋಗ್ಯದ ಕಾರಣ ಮತ್ತೆ ಮದುವೆ ಮುಂದೂಡಿಕೆ ಆಗ್ಬಹುದು, ಮತ್ತೆ ನಿಶ್ಚಯ ಆಗ್ಬಹುದು ಅಂತ ಹೇಳಿ ಎಲ್ಲರೂ ಕೂಡ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ರು. ಈಗ ಮದುವೆ ಕ್ಯಾನ್ಸಲ್ ಆಗಿದೆ. ಕೊನೆಗೂ ಮೌನ ಮುರಿದಿದ್ದಾರೆ ಸ್ಮೃತಿ ಮಂಧಾನ. ಮದುವೆ ಕ್ಯಾನ್ಸಲ್ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದ್ದಾರೆ mandhana. ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡಿದ್ದಾರೆ. ತಮ್ಮ ವೈಯಕ್ತಿಕ ಬದುಕನ್ನ ಗೌರವಿಸುವಂತೆ ಮಂದಣ್ಣ ಮನವಿ ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ಮದುವೆ ರದ್ದತಿಯ ಬಗ್ಗೆ ಪಲಾಶ್ನಿಂದಲೂ ಸಹ ಅಧಿಕೃತ ಪ್ರಕಟಣೆ ಕೂಡ ಆಗಿದೆ. ಅವರ ಸ್ನೇಹ ಸ್ಮೃತಿ ಮಂದಣ್ಣ ಸ್ನೇಹಿತರೆಲ್ಲರೂ ಸೇರಿ ಅರಿಶಿಣ ಕಾರ್ಯಕ್ರಮದಲ್ಲಿ, ಸಂಗೀತದಲ್ಲಿ, ಮೆಹಂದಿಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ವಿಶಿಷ್ಟ ರೀತಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಮತ್ತೆ ವಿಶೇಷವಾಗಿ ಗ್ರೌಂಡಲ್ಲಿ ಪ್ರಪೋಸ್ ಕೂಡ ಮಾಡಿದ್ರು ಪಲಾಶ್ ಅವರು. ಎಲ್ಲವೂ ಕೂಡ ಸುಗಮವಾಗಿ ನಡೀತಾ ಇತ್ತು. ಆದರೆ ಇನ್ನೇನು ಮದುವೆ ಆಗಬೇಕು ಅನ್ನೋ ಅಷ್ಟರಲ್ಲಿ ಅವರ ತಂದೆಗೆ ಅನಾರೋಗ್ಯದ ಕಾರಣ ಮದುವೆ ಕೂಡ ಕ್ಯಾನ್ಸಲ್ ಆಗಿ ಹೋಯಿತು. ಸಂಗೀತ ನಿರ್ದೇಶಕ palash mucchal ಜೊತೆ ನಿಶ್ಚಯವಾಗಿದ್ದಂತಹ ಮದುವೆ ಈಗ ಮುರಿದು ಬಿದ್ದಿದೆ. ಇಬ್ಬರು ಕೂಡ ಅಧಿಕೃತವಾಗಿ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹೇಳ್ಕೊಂಡಿದ್ದಾರೆ. ವೈಯಕ್ತಿಕ ಬದುಕನ ಬಗ್ಗೆ ಗೌರವಿಸುವಂತೆ ಮಂದಣ್ಣ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನನ್ನ ಕೊಲೀಗ್ ರೋಜಾ. ರೋಜಾ, ಸ್ಮೃತಿ ಮಂದಣ್ಣ ಮದುವೆ ಈಗ ರದ್ದಾಗಿತ್ತು, ಮತ್ತೆ ಮುಂದಿನ ದಿನಗಳಲ್ಲಿ ಮದುವೆ ಆಗಬಹುದು, ಅಧಿಕೃತವಾಗಿ ಘೋಷಣೆ ಆಗಬಹುದು ಅಂತ ಹೇಳಿ ಎಲ್ಲ ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ರು. ಈಗ ಸ್ಮೃತಿ ಮಂದಣ್ಣ ಮತ್ತೆ ಪಲಾಶ್ ಅವರೇ ಬರೆದುಕೊಂಡಿದ್ದಾರೆ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ, ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಗೌರವ ಇರಬೇಕು ಅಂತೇಳಿ ಕೂಡ ಬರೆದುಕೊಂಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ ಏನಂತ ಹೇಳಿದ್ರೆ, ಈ ಹಿಂದೆ ಕೂಡ ಒಂದಷ್ಟು ಊಹಾಪೋಹಗಳಿತ್ತು, ಮದ್ವೆ ಮುರಿದು ಬಿತ್ತು, ಮತ್ತೆ ಇದೀಗ ಅರ್ಶಿನ ಶಾಸ್ತ್ರಗಳೆಲ್ಲ ಆಗಿ ಭಾಗ್ಯ ಆಗಿ ಈಗ ಫೈನಲ್ ಆಗಿ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಮದುವೆ ಮುರಿದು ಬಿಡುವಂತಹ ವಿಚಾರವನ್ನ ಹಂಚ್ಕೊಂಡಿದ್ದಾರೆ. ಆ ಪರ್ಟಿಕ್ಯುಲರ್ ರೀಸನ್ ಏನು ಅನ್ನೋದನ್ನ ಮೆನ್ಷನ್ ಮಾಡಿಲ್ಲ, ಬಟ್ ಊಹಾಪೋಹಗಳು ಇದ್ದಿದ್ದಂತೂ ಸತ್ಯ. ಒಂದು ಏನಂದ್ರೆ ಪಲಾಶ್ ಅವರ ಒಂದು ಏನು ಚಾಟ್ ಲೀಸ್ಟ್ ಏನಿದೆ ಅದು ವೈರಲ್ ಆಗಿತ್ತು, ಲೀಕ್ ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಅದು ಒಂದು ಕಾರಣ ಇರಬಹುದೇನೋ ಗೊತ್ತಿಲ್ಲ, ಬಟ್ ಅವ್ರು ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ ಆ ವಿಚಾರವನ್ನ. ಊಹಾಪೋಹಗಳು ಅಷ್ಟೇನೆ.
ಓಕೆ ರೋಜಾ, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ.
ಹೌದು ನಿರೀಕ್ಷಾ, ಇನ್ನ ಮಹಿಳಾ ಕ್ರಿಕೆಟ್ ಆಟಗಾರ್ತಿ ಆಗಿರ್ತಾರೆ, ಸಾಕಷ್ಟು ಹೆಸರನ್ನು ಕೂಡ ಗಳಿಸಿರ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಏನಾಯ್ತು, ಪದೇ ಪದೇ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅನ್ನುವಂತಹ ಕಾರಣವನ್ನ ಹುಡುಕ್ತಾ ಹೋದಾಗ ಅವರು ಫೈನಲಿ ದಯವಿಟ್ಟು ಇದನ್ನ ಜಾಸ್ತಿ ಲ್ಯಾಗ್ ಮಾಡಕ್ ಹೋಗ್ಬೇಡಿ, ಇದನ್ನ ಇಲ್ಲಿಗೆ ನಿಲ್ಸಿ ಅಂತ ಹೇಳ್ಬಿಟ್ಟು ಪೋಸ್ಟ್ ನ ಹಂಚ್ಕೊಂಡಿರುವಂತದ್ದು. ಅಂದ್ರೆ ಈ ವೈಯಕ್ತಿಕ ವಿಚಾರವನ್ನ ರೆಸ್ಪೆಕ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಕೂಡ ಹೇಳಿದ್ದಾರೆ. ಇಬ್ರು ಕೂಡ ಸೋಷಿಯಲ್ ಮೀಡಿಯಾ ಪೋಸ್ಟ್ ಅಲ್ಲಿ ಹಂಚ್ಕೊಂಡಿರುವಂತದ್ದು. ಫೈನಲ್ ಆಗಿ ಮದುವೆ ಮುರಿದು ಬಿದ್ದಿದೆ ಅನ್ನುವಂಥದ್ದನ್ನ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಸ್ಮೃತಿ ಮಂಧಾನ ಅವರು. ಸಂಗೀತ ನಿರ್ದೇಶಕ palash mucchal ಜೊತೆಗೆ ನಿಶ್ಚಯ ಆಗಿದ್ದಂತಹ ಮದುವೆ ನಿರೀಕ್ಷಾ ಇವಾಗ ಮುರಿದು ಬಿದ್ದಿರುವಂತದ್ದು. ಅರಿಶಿನ ಶಾಸ್ತ್ರ ಆಗಿರುತ್ತೆ, ಮೆಹಂದಿ ಶಾಸ್ತ್ರ ಕೂಡ ಆಗಿರುತ್ತೆ, ಸಂಗೀತ ಕಾರ್ಯಕ್ರಮ ಸಹ ನಡೆದಿರುತ್ತೆ. ಆದ್ರೆ ಕೊನೆ ಕ್ಷಣದಲ್ಲಿ ಮುಂದೂಡಿಕೆ ಆಗಿರುತ್ತೆ ಮದುವೆ ಈ ಹಿಂದೆ ಕಾರ್ಯಕ್ರಮ. ಬಟ್ ಇದೀಗ ಫೈನಲ್ ಆಗಿ ಮದುವೆ ಮುಂದೂಡಿಕೆ ಆಗಿಲ್ಲ, ಫೈನಲ್ ಆಗಿ ಮುರಿದು ಬಿದ್ದಿದೆ ಅಂತ ಹೇಳ್ಬಿಟ್ಟು ಅಧಿಕೃತವಾಗಿ ಹೇಳ್ಕೊಂಡಿರುವಂತದ್ದು. ಬಟ್ ರೀಸನ್ ಏನು ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ರೀಸನ್ಸ್ ನ ಕೊಟ್ಟಿಲ್ಲ ನಿರೀಕ್ಷಾ.
ಈಗ ರೋಜಾ,
ಬಟ್ ಏನಂತ ಅಂದ್ರೆ ಈ ಸೆಲೆಬ್ರಿಟೀಸ್ ಮದ್ವೆ ನಿಶ್ಚಯ ಆಗುವಂಥದ್ದು ಮತ್ತೆ ಮುರಿದು ಬೀಳುವಂಥದ್ದು ಇದು ಏನಂತ ಸಾಕಷ್ಟು ಗೊಂದಲಗಳಿಗೆ ಒಳಗಾಗುತ್ತೆ.
okay
ನಿಜಾನ ಅಥವಾ ವದಂತಿನ ಅನ್ನುವಂಥದ್ದನ್ನ ಕಂಡು ಹಿಡ್ಕೊಳ್ಳೋದ್ರಲ್ಲೇ ಒಂದು ಹಲವಾರು ವಿಚಾರಗಳು ಆಲ್ರೆಡಿ ನೆಗೆಟಿವ್ ಆಗಿ ಹಬ್ಬೋಗ್ಬಿಟ್ಟಿರುತ್ತೆ. ಬಟ್ ಇವರು ಇಂಡಿಯಾ ಆಟಗಾರ್ತಿ ಮತ್ತೆ ಬಹುಕಾಲದ ಗೆಳೆಯ ಆಗಿರ್ತಾರೆ ಪಲಾಶ್ ಕೂಡ.
okay
ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡೋದಕ್ಕೆ ಇವರೇ ಕೂಡ ನಿರ್ಧಾರವನ್ನ ಮಾಡಿರ್ತಾರೆ. ನವೆಂಬರ್ 23ಕ್ಕಾಗಿರುತ್ತೆ. ಪತಿಗಳಾಗ್ಬೇಕಾಗಿತ್ತು, ಬಟ್ ಅನಿರೀಕ್ಷಿತವಾಗಿ ಆಗಿರ್ತಕ್ಕಂತಹ ಕೆಲವೊಂದು ಘಟನೆಗಳಿಂದ ಈ ವಿವಾಹ ರದ್ದಾಗಿದೆ ನಿರೀಕ್ಷಾ. ಜೊತೆಗೆ ಏನಂತ ಹೇಳಿದ್ರೆ ತಮ್ಮ ವಿವಾಹದ ಕುರಿತಾಗಿ ಕೇಳಿಬಂದಂತಹ ಒಂದಷ್ಟು ಊಹಾಪೋಹಗಳು ಏನ್ ಬರುತ್ತೆ ಅದ್ರ ಬಗ್ಗೆ ಕೊನೆಗೂ ಕೂಡ ಫೈನಲ್ ಆಗಿ ನಾನು ಅಧಿಕೃತವಾಗಿ ಘೋಷಣೆಯನ್ನ ಮಾಡ್ಬೇಕು, ಮಾಹಿತಿಯನ್ನ ಕೊಡ್ಬೇಕು, ಇಲ್ಲವಾದ್ರೆ ಇದು ಬೇರೆ ರೀತಿಯಾದಂತಹ ತಿರುವನ್ನ ಪಡೆದುಕೊಳ್ಬಹುದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಅವರು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಹೇಳ್ಕೊಂಡಿದ್ದಾರೆ. palash mucchal ಜೊತೆಗಿನ ಮದುವೆಯನ್ನ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಫೈನಲಿ ಹೇಳಿರುವಂತದ್ದು. ಈ ವಿಷಯವನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತ ನಾನು ಬಯಸ್ತೀನಿ ಅಂತ ಕೂಡ ತಿಳಿಸಿದ್ದಾರೆ. ಇದ್ರೊಂದಿಗೆ ಸ್ಮೃತಿ ಮಂಧಾನ ಹಾಗೆ palash mucchal ನಡುವಣ ಮದುವೆ ಮುರಿದು ಬಿದ್ದಿರೋದು ಖಚಿತ ಆಗಿದೆ ನಿರೀಕ್ಷಾ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ post ಅಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಸ್ಮೃತಿ ಮಂಧಾನ ಅವರು ಕಳೆದ ಕೆಲವು ವಾರಗಳಿಂದ ನನ್ನ ಜೀವನದ ಬಗ್ಗೆ ಸಾಕಷ್ಟು ಊಹಾಪೋಹಗಳು ಆಲ್ರೆಡಿ ಹಬ್ಬ ಹೋಗಿತ್ತು.
okay
ಈ ಸಂದರ್ಭದಲ್ಲಿ ಈ ಬಗ್ಗೆ ನಾನ್ ಮಾತನಾಡೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರುತ್ತೆ, ಮುಖ್ಯ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನಾನು ತುಂಬಾ ಖಾಸಗಿ ವ್ಯಕ್ತಿ ಆಗಿದ್ದೀನಿ, ಮತ್ತೆ ನಾನು ಅದನ್ನ ಹಾಗೆ ಕೂಡ ಇಡೋದಕ್ಕೆ ಬಯಸ್ತೀನಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಇದನ್ನ ನೀವು ರೆಸ್ಪೆಕ್ಟ್ ಮಾಡ್ಬೇಕು ಕೂಡ ನನ್ನ ಈ ನಿರ್ಧಾರವನ್ನ ಅಂತ ಹೇಳ್ಬಿಟ್ಟು, ಇದಾಗ್ಯೂ ಕೂಡ ಮದುವೆಯನ್ನ ರದ್ದುಗೊಳಿಸಲಾಗಿದೆ ಅಂತ ಹೇಳ್ಬಿಟ್ಟು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ Instagram story ಮುಖಾಂತರ.
okay okay
Because ಗೊಂದಲಗಳು ಬೇಡ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ವಿಷಯವನ್ನ ಇಲ್ಲಿಗೆ ನಿಲ್ಲಿಸಿ ಅನ್ನೋದನ್ನ ನಾನು ಬಯಸ್ತೀನಿ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ನಿರೀಕ್ಷಾ. ಜೊತೆಗೆ ಮತ್ತೆ ನಿಮ್ಮೆಲ್ಲರೂ ಕೂಡ ಅದೇ ರೀತಿ ಮಾಡ್ಬೇಕು ಅಂತ ಒತ್ತಾಯಿಸ್ತೀನಿ.
okay
ದಯವಿಟ್ಟು ಈ ಸಮಯದಲ್ಲಿ ಎರಡು ಕುಟುಂಬಗಳ ಗೌಪ್ಯತೆಯನ್ನ ನೀವು ಗೌರವ ಮಾಡ್ಬೇಕು, ಮತ್ತೆ ನಮ್ಗೆ ಇದನ್ನ ಹೊರತುಪಡಿಸಿ ಮುಂದೆ ಮುಂದುವರಿಯೋದಕ್ಕೆ ಅವಕಾಶವನ್ನು ಕೂಡ ನೀಡಬೇಕು ಅಂತ ನಾನು ವಿನಂತಿಸ್ತೀನಿ ಅಂತ ಬರ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ಮೆಲ್ಲರನ್ನೂ ಕೂಡ ಒಂದು ಉದ್ದೇಶ ಮುನ್ನಡೆಸುತ್ತೆ ಅಂತ ಭಾವಿಸ್ತೀನಿ.
Okay
ನನಗೆ ಅದು ಯಾವಾಗ್ಲೂ ಕೂಡ ನನ್ನ ದೇಶವನ್ನ ಪ್ರತಿನಿಧಿಸೋದಾಗಿರುತ್ತೆ. ನಾನು ಭಾರತಕ್ಕಾಗಿ ದೀರ್ಘಕಾಲ ಆಡೋದನ್ನ ಮತ್ತೆ ಟ್ರೋಫಿಗಳನ್ನ ಗೆಲ್ಲೋದನ್ನ ನಾನು ಮುಂದುವರಿಸ್ತಾ ಬರ್ತೀನಿ.
okay
ಅದಕ್ಕೆ ನಿಮ್ಮ ಆಶೀರ್ವಾದ ಕೂಡ ಬೇಕಾಗತ್ತೆ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಅದುವೇ ನನ್ನ ಗಮನ ಆಗಿರುತ್ತೆ. ಇನ್ನು ನಾನು ಕ್ರಿಕೆಟ್ ಬಗ್ಗೆ ಗಮನ ಹರಿಸ್ತೀನಿ.
okay
ನಿಮ್ಮ ಬೆಂಬಲ ನನಗೆ ಇಷ್ಟು ದಿನ ಇದ್ದಿದ್ದಕ್ಕೆ ಧನ್ಯವಾದ. ಇನ್ನು ಮುಂದೆ ಕೂಡ ನಿಮ್ಮ ಬೆಂಬಲ ನನಗೆ ಇರಬೇಕು ಅಂತ ಹೇಳ್ತಿದ್ದಾರೆ.
okay Roja,
ಮುಂದುವರಿಯ ಸಮಯ ಇದು ಅಂತ ಹೇಳ್ಬಿಟ್ಟು ಸ್ಮೃತಿ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಹಂಚ್ಕೊಂಡಿದ್ದಾರೆ. ನಿಮ್ಮ ಆಶೀರ್ವಾದ ನಿಮ್ಮ
okay, thank you Roja ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.